ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ನದಿ ಮೂಲದಿಂದ ತಾಲೂಕಿನ ಶಿವಪುರ ಗ್ರಾಮದ ಬಳಿ ಇರುವ ಕಲ್ಲುಕಟ್ಟೆ ಮತ್ತು ವಿಜಯಪುರ ಅಮಾನಿಕೆರೆಗಳಿಗೆ ನೀರು ತುಂಬಿಸುವಂತೆ ಒತ್ತಾಯಿಸಿ ರೈತ ಮುಖಂಡ ನಾಗಾರ್ಜುನ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಲ್ಲುಕಟ್ಟೆಯ ಕೆರೆಯ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ನಡೆಸಲಾಗುತ್ತಿದ್ದು, ಸೋಮವಾರದ ಮೊದಲ ದಿನ ಅಹೋರಾತ್ರಿ ಧರಣಿ ನಡೆಸಿ ಜಿಲ್ಲಾಡಳಿತ ಹಾಗೂ ಕ್ಷೇತ್ರದ ಶಾಸಕರನ್ನು ಒತ್ತಾಯಿಸಿದ್ದಾರೆ.
ಇಂದು ನಾವು ಕಲ್ಲುಕಟ್ಟೆ ಕೆರೆ ಮತ್ತು ಗುಂಡ್ಲುಪೇಟೆಯ ವಿಜಯಪುರ ಅಮಾನಿ ಕೆರೆ ಅಂದ್ರೆ ದೊಡ್ಡ ಕೆರೆಗೆ ನೀರು ತುಂಬಿಸುವ ಚಳುವಳಿಯ ಸಲುವಾಗಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಮೊದಲನೇ ದಿನದ ಅಹೋದ ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದೇವೆ. ಇವತ್ತು ನಮ್ಮ ರೈತ ಬಾಂಧವರಿಗೆ ಹೇಳೋದೇನಂದ್ರೆ, ಇವತ್ತು ನಮ್ಮ ಜಿಲ್ಲಾ ಏನು ನೀರಾವರಿ ಇಲಾಖೆ ಅಧಿಕಾರಿಗಳು ಬಂದಿದ್ರಲ್ಲ, ಅವರು ಅವರ ಮಾತಲ್ಲೇ ನಮಗೆ ಸ್ಪಷ್ಟವಾಗಿ ಸಿಕ್ಕಿದಂತ ಉತ್ತರ ಏನು ಅಂದ್ರೆ, ನಾವೆಲ್ಲ ಸೇರಿ ಒಂದು ಪ್ರಶ್ನೆಯನ್ನ ಕೇಳಿದ್ವಿ ಅವ್ರಿಗೆ. ಈಗ ಮೋಟ್ರ್ಗಳು ರಿಪೇರಿ ಆಗ್ತಾ ಇದೆ, ರಿಪೇರಿ ಮಾಡ್ತೀವಿ ಅಂತ ಹೇಳಿದ್ರು. ಸರಿ, ರಿಪೇರಿ ಆದ್ಮೇಲೆ ನಮ್ಮ ಕಲ್ಲುಕಟ್ಟೆ ಕೆರೆಗೆ ನೀರು ತುಂಬಿಸ್ತೀರಾ, ವಿಜಯಪುರ ಅಮಾನಿ ಕೆರೆ ಅಂದ್ರೆ ದೊಡ್ಡ ಕೆರೆಗೆ ನೀರು ತುಂಬಿಸ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಅವ್ರ ಹತ್ರ ಸ್ಪಷ್ಟವಾಗಿ ಉತ್ತರ ಇಲ್ಲ. ಅವ್ರ ಹತ್ರ ಇರೋದೇ ಒಂದು, ಅದೇನಂದ್ರೆ ಮೋಟ್ರ್ಗಳೆಲ್ಲ ರೆಡಿ ಆದ್ಮೇಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ಸೇರ್ತೇವೆ, ಸಭೆ ಸೇರಿದ್ಮೇಲೆ ಒಂದು ಟೈಮ್ ಟೇಬಲ್ ಮಾಡ್ತೀವಿ, ಟೈಮ್ ಟೇಬಲ್ ಪ್ರಕಾರ ಬಿಡ್ತೀವಿ ಅಂತ. ಸರಿ, ಈಗ ಟೈಮ್ ಟೇಬಲ್ ಪ್ರಕಾರ ನೀರ್ ಬಿಡೋದಾದ್ರೆ ಏನಾಗುತ್ತೆ, ನಾವು ಒಂದು ಲೆಕ್ಕ ಹಾಕೋಣ. ಇವತ್ತು ಅಕ್ಟೋಬರ್ ತಿಂಗಳ ಮಧ್ಯಭಾಗದಲ್ಲಿದ್ದೀವಿ. ಟೈಮ್ ಟೇಬಲ್ ಹಾಕಿದ್ರೆ ಈಗ ಏನು ಮೋಟ್ರ್ಗಳು ಓಡದೇ ಇರೋದ್ರಿಂದ ಎಲ್ಲಾ ಕೆರೆಗಳು ಖಾಲಿಯಾಗಿದೆ. ಮೊದಲನೇ ಹಂತದಿಂದ ನೀರ್ ತುಂಬ್ಕೊಂಡು ತುಂಬ್ಕೊಂಡು ಬರೋದಾದ್ರೆ ಈ ವರ್ಷ ಏನಾಗಿದೆ, ಹೋದ ವರ್ಷ ನಾಲ್ಕನೇ ಹಂತಕ್ಕೆ ನೀರ್ ಬಿಡ್ಬೇಕು ಅಂತಿತ್ತು, ಈ ವರ್ಷ ಮತ್ತೆ ಮೂರನೇ ಹಂತಕ್ಕೆ ಹೋಗ್ಬೇಕು ಅಂತ ಇರುತ್ತೆ. ಅಲ್ಲಿ ಪುಟ್ಟರಂಗ ಶೆಟ್ರು ನನಗ್ ನೀರ್ ಬಿಡಿ ಅಂತ ಕೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಭಾಗದಲ್ಲಿ ಎಲ್ಲಾ ಕೆರೆಗಳು ಖಾಲಿಯಾಗಿರೋದ್ರಿಂದ ಇಲ್ಲಿಗೆ ನೀರ್ ಬರಕ್ಕೆ ಕಡಿಮೆ ಅಂದ್ರೂ ಆರು ತಿಂಗಳಾದ್ರೂ ಬೇಕು ಎಲ್ಲಾ ಕೆರೆಗಳು ತುಂಬ್ಕೊಂಡು ತುಂಬ್ಕೊಂಡು ಬರ್ಬೇಕಂದ್ರೆ. ಅದ್ರ ಜೊತೆಗೆ ಈ ವೇಳಾಪಟ್ಟಿನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮಾಡ್ತೀವಿ ಅಂತಾರಲ್ಲ, ಆ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ಬೇರೆ ಬೇರೆ ಏನು ಎಮ್ ಎಲ್ ಎಗಳು ನಮ್ಮ ಭಾಗ ಖಾಲಿಯಾಗಿದೆ, ನಮ್ಮ ಭಾಗ ಖಾಲಿಯಾಗಿದೆ ಅಂದ್ರೆ ಗುಂಡ್ಲುಪೇಟೆ ಭಾಗಕ್ಕೆ ನೀರ್ ಬರೋದೇ ಡೌಟ್ ಇದೆ. ಹಾಗಾಗಿ ಈ ಚಳುವಳಿಯನ್ನ ಹೆಚ್ಚಿನ ಜನ ಪಾಲ್ಗೊಳ್ಳೋ ರೀತಿ ಏನು ಮನವಿಯನ್ನ ಮಾಡ್ತಾ ಇದ್ದೇನೆ. ಇವತ್ತು ನಾವು ನೀರನ್ನ ಕೇಳ್ತೇವೆ ನೋಡಿ, ಚಾಮರಾಜನಗರದಲ್ಲಿ ನೀರಿದೆ, ಚಿಕ್ಕೋಳೆ ಹರಿಯುತ್ತೆ, ಸುವರ್ಣಾವತಿ ಹರಿಯುತ್ತೆ, ನೀರಿಗೆ ಬರ ಇಲ್ಲ ಅಲ್ಲಿ. ಗುಂಡ್ಲುಪೇಟೆಯಲ್ಲಿ ಮಳೆ ಆಗಿಲ್ಲ, ಇಲ್ಲಿ ಯಾವ ಜಲಮೂಲಗಳು ಇಲ್ಲ. ಇಲ್ಲಿ ಮಳೆ ಹೋದ್ರೆ ಮಾತ್ರ ಕೆರೆಗೆ ನೀರು ಬರೋಂಥದ್ದು, ಅಥವಾ ಏತ ನೀರಾವರಿ ಯೋಜನೆ ಮೂಲಕ ನೀರ್ ತಂದ್ರೆ ಮಾತ್ರ ಕೆರೆಗೆ ನೀರ್ ಬಂತದ್ದು. ನಾವು I C U ಅಲ್ಲಿ ಇದೀವಿ, ಹೊರಗಡೆಯಿಂದ ನೀರ್ ಬರ್ಲಿಲ್ಲ ಅಂದ್ರೆ ನಮ್ಮ ಜೀವನ ನಡೆಯಲ್ಲ. ಅಂದ್ರೆ ನಮ್ಮ ಜನಜೀವನಕ್ಕಾಗ್ಲಿ ಅಥವಾ ಜನ ಜಾನುವಾರುಗಳಿಗಾಗ್ಲಿ ಕುಡಿಯೋ ನೀರು ಸಿಕ್ಕಲ್ಲ. ಹಾಗಾಗಿ ರೈತರು ಈ ಒಂದು ವಿಚಾರವನ್ನ ಸೀರಿಯಸ್ ಆಗಿ ತಗೊಬೇಕು.
ನೀರನ್ನ ನಾವು ಏನು ಕೇಳಲಿಲ್ಲ, ಜಿಲ್ಲಾಡಳಿತಕ್ಕೆ ನಮ್ಮ ನೋವನ್ನ ಮುಟ್ಟಿಸ್ಲಿಲ್ಲ ಅಂದ್ರೆ ಇನ್ನು ದೊಡ್ಡ ಒಂದು ಗಂಡಾಂತರ ಕಾದಿದೆ ಅಂತ ಹೇಳ್ಬೋದು. ಹಾಗಾಗಿ ಹೆಚ್ಚಿನ ರೈತರು ಎಚ್ಚೆತ್ತುಕೊಳ್ಳಿ. ಇವತ್ತು ಈ ಒಂದು ವಿಚಾರವನ್ನ ಯೋಚನೆ ಮಾಡ್ತಾ ಒಂದು ಊಟವನ್ನ ಮಾಡಿ ನಿದ್ರೆ ಮಾಡಿ ಅಂತ ಹೇಳ್ತಾ, ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದಾಗ ಒಂದು ಹೊಸ ನಿರ್ಧಾರದ ಜೊತೆ ಈ ಒಂದು ಜಾಗಕ್ಕೆ ಬನ್ನಿ ಅಂತ ಹೇಳ್ತಾ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಶುಭರಾತ್ರಿ, ಧನ್ಯವಾದಗಳು.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.